ಸೊ ಈ ಕಾಲೇಜಲ್ಲಿ ಹೇಗಿದೆ ವಾತಾವರಣ ಅನ್ನೋದು?
ಫಸ್ಟಿಂದ ಲಾಸ್ಟ್ವರೆಗೂ ಹಾಗೇನೇ ಇತ್ತು.
ಓಕೆ.
ನಾವು ಹೋದ ತಕ್ಷಣ ಮ್ಯಾಮ್ ನಮ್ಮನ್ನು ಒಳ್ಳೆಯಾಗಿ ಬರ್ಮಾಡ್ಕೊಂಡ್ರು.
ಹಾಂ. ಹ್ಮ್ ಹ್ಮ್
ಆಮೇಲೆ ಅಂದರೆ ನಮ್ಗೆ ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ, ಡಿಪ್ಲೊಮೊ ಕೋರ್ಸ್ ಹೇಗೆ ಅಂತ ಗೊತ್ತಿರಲಿಲ್ಲ, ಅದ್ರಲ್ಲಿ ಏನೆಲ್ಲ ಕೋರ್ಸ್ ಇದೆ ಅಂತಲೂ ಗೊತ್ತಿರಲಿಲ್ಲ, ಏನೆಲ್ಲ ಇದೆ, ಏನೆಲ್ಲ ಆಗ್ಬೋದು, ಇದರಿಂದ ಏನೆಲ್ಲ ಜಾಬ್ ಸಿಗ್ಬೋದು ಅಂತ ಮ್ಯಾಮ್ ತುಂಬ ಡೀಟೇಲ್ ಆಗಿ ಹೇಳಿದರು.
ಹ್ಮ್ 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 ಹ್ಮ್. ಸೊ ಒಂದು ಮಾಹಿತಿ ಪ್ರಕಾರ ಹೇಗಿದೆ, ಫಿನಾನ್ಷಿಯಲಿ ಅಲ್ಲಿ ಸ್ಟ್ರಾಂಗ್ ಇದ್ದಾರಾ ಅಥವಾ ಏನು ಅಂತ?
ಒಂದು ನಮ್ಮ ಕಾಲೇಜ್ ಗೌರ್ಮೆಂಟ್ ಆಗಿದ್ರ ಕಾರಣ ಒಂದಿಷ್ಟು ಫಂಡ್ ಅಂತ ಕೊಟ್ಟಿರ್ತಾರೆ ಗೌರ್ಮೆಂಟ್ ಇದ್ರೆ, ಆದರೆ ಅದು ಸಾಕಾಗಲ್ಲ.
ಹ್ಮ್.
ಕೆಲವು ಫಂಡ್ ಇರುತ್ತೆ, ಈಗ MLA MPಗಳು ಕೆಲವೊಂದು ಕಾಲೇಜಿಗೆ ಇಷ್ಟು ಫಂಡ್ ಕೊಡಬೇಕು ಅಂತ, ಅವುಗಳನ್ನೆಲ್ಲ ನಮ್ಮ ಕಾಲೇಜಿಗೆ ಅನುದಾನ ಮಾಡಿದರೆ ತುಂಬ ಒಳ್ಳೆ ಅದಾಗುತ್ತೆ ಅಂತ ನಂದೊಂದು ಒಪಿನಿಯನ್.
ಓಕೆ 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 ಓಕೆ. ಕಾಲೇಜಲ್ಲಿ ಇನ್ನು ಯಾವ ಫೆಸಿಲಿಟೀಸ್ ಬೇಕು ಅಂತ ಅನ್ಸುತ್ತೆ ನಿಮಗೆ?
ನಮ್ಮ ಕಾಲೇಜಲ್ಲಿ ಎರಡು ಬಿಲ್ಡಿಂಗ್ ಇದೆ, ಒಂದು ಹೊಸ ಬಿಲ್ಡಿಂಗ್ ಇದೆ, ಇನ್ನೊಂದು ಓಲ್ಡ್ ಬಿಲ್ಡಿಂಗ್ ಇದೆ.
ಹ್ಮ್ ಹ್ಮ್
ಆ ಓಲ್ಡ್ ಬಿಲ್ಡಿಂಗ್ ತುಂಬ ವರ್ಸ್ಟಾಗಿದೆ.
ಹ್ಮ್
ಹಾಗಾಗಿ ಈ ನಮ್ಮ ಹೊಸ ಬಿಲ್ಡಿಂಗ್ ಇದೆಯಲ್ಲ, ಅಲ್ಲಿ ಒಂದು ಸ್ವಲ್ಪ ಡೆವಲಪ್ ಮಾಡಿದರೆ ಕ್ಲಾಸ್ ರೂಮ್ ಎಲ್ಲ ಜಾಸ್ತಿ ಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್. ನಮಸ್ಕಾರ, ನಾನು ದೀಕ್ಷಾ ಬಂಗೇರ. ಸೊ V4 ನ್ಯೂಸ್ನ ಕ್ಯಾಂಪಸ್ ರೌಂಡ್ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕ್ಯಾಂಪಸ್ ರೌಂಡ್ನಲ್ಲಿ ಇವತ್ತು ನಮ್ಮ ಜೊತೆ ಸ್ವಾತಿ ಎಸ್ ಇದ್ದಾರೆ. ಮ್ಯಾಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಸ್ವಾಗತ.
ಓಕೆ, ಸ್ವಾತಿ ಎಸ್, ನಿಮ್ಮ ಒಂದು ಕಿರು ಪರಿಚಯ.
ನನ್ನ ಹೆಸರು ಸ್ವಾತಿ, ನಾನು ವುಮೆನ್ಸ್ ಪಾಲಿಟೆಕ್ನಿಕ್ ಮಂಗಳೂರು ಇಲ್ಲಿ ನನ್ನ ಶಿಕ್ಷಣವನ್ನು ಮುಗಿಸಿದ್ದೇನೆ. ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟಲ್ಲಿ ನಾನು ಓದಿದ್ದು.
ಓಕೆ, ಕಾಲೇಜ್ ಸೆಲೆಕ್ಷನ್ ಹೇಗೆ ಮಾಡಿದ್ರಿ? ಅಂದರೆ ಯಾರಾದರೂ ಸಜೆಸ್ಟ್ ಮಾಡಿದ್ರಾ ಅಥವಾ ಹೇಗೆ ಅಂತ?
ಅಂದರೆ ನಾನು KPT college ಅಂದರೆ ಅದು ಎಲ್ರಿಗೂ ಗೊತ್ತಿರುತ್ತೆ, ಅಲ್ಲಿ ಅಡ್ಮಿಷನ್ಗೆ ಅಂತ ಬಂದಿದ್ದೆ.
ಹ್ಮ್
ಅಲ್ಲಿ ಸೀಟೆಲ್ಲ ಫುಲ್ ಆಗಿತ್ತು.
ಹ್ಮ್ ಹ್ಮ್
ಆವಾಗ ಅವರು ಸಜೆಸ್ಟ್ ಮಾಡಿದ್ರು, ಅಲ್ಲಿ ಒಂದು ಸರ್ ಹೇಳಿದರು ನೀವು ವುಮೆನ್ಸ್ ಪಾಲಿಟೆಕ್ನಿಕ್ ಅಂತ ಒಂದಿದೆ, ಅಲ್ಲಿ ಹೋಗಿ ಅಂತ.
ಹ್ಮ್ ಹ್ಮ್ ಹ್ಮ್.
ಆದಮೇಲೆ ನಾವು ಅಲ್ಲಿಗೆ ಹೋದ್ವಿ, ಅಲ್ಲಿ ನಮ್ಮನ್ನು ಸೆಲೆಕ್ಟ್ ಮಾಡಿ ಅಡ್ಮಿಷನ್ ಮಾಡಿಕೊಂಡ್ರು.
ಓಕೆ ಓಕೆ. ಇವಾಗ ನಾವು ಕಾಲೇಜ್ ಜಾಯ್ನ್ ಆಗಬೇಕಾದ್ರೆ ಒಂದು ವಾತಾವರಣ ಇರುತ್ತೆ ಅಲ್ಲಿ, ಅಂದರೆ ಎಲ್ಲರೂ ಚೆನ್ನಾಗಿ ಮಾತಾಡಿಸ್ತಾರೆ, ಲೆಕ್ಚರರ್ಸ್ ಆಗಿರ್ಬೋದು ಎಲ್ಲರೂ. ಬಟ್ ಹೋಗ್ತಾ ಹೋಗ್ತಾ ಅದು ಒಂದೊಂದ್ಸಲ ಬೇರೆ ಥರನೂ ಆಗುತ್ತೆ, ಒಂದೊಂದ್ಸಲ ಅದು ಕ್ಯಾರಿ ಆಗುತ್ತೆ, ಆ ಫ್ರೆಶ್ನೆಸ್ ಇರುತ್ತೆ. ಸೊ ಈ ಕಾಲೇಜಲ್ಲಿ ಹೇಗಿದೆ ವಾತಾವರಣ ಅನ್ನೋದು?
ಫಸ್ಟಿಂದ ಲಾಸ್ಟ್ವರೆಗೂ ಹಾಗೇನೇ ಇತ್ತು.
ಓಕೆ.
ನಾವು ಹೋದ ತಕ್ಷಣ ಮ್ಯಾಮ್ ನಮ್ಮನ್ನು ಒಳ್ಳೆಯಾಗಿ ಬರ್ಮಾಡ್ಕೊಂಡ್ರು.
ಹಾಂ. ಹ್ಮ್ ಹ್ಮ್
ಆಮೇಲೆ ಅಂದರೆ ನಮ್ಗೆ ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ, ಡಿಪ್ಲೊಮೊ ಕೋರ್ಸ್ ಹೇಗೆ ಅಂತ ಗೊತ್ತಿರಲಿಲ್ಲ, ಅದ್ರಲ್ಲಿ ಏನೆಲ್ಲ ಕೋರ್ಸ್ ಇದೆ ಅಂತಲೂ ಗೊತ್ತಿರಲಿಲ್ಲ, ಏನೆಲ್ಲ ಇದೆ, ಏನೆಲ್ಲ ಆಗ್ಬೋದು, ಇದರಿಂದ ಏನೆಲ್ಲ ಜಾಬ್ ಸಿಗ್ಬೋದು ಅಂತ ಮ್ಯಾಮ್ ತುಂಬ ಡೀಟೇಲ್ ಆಗಿ ಹೇಳಿದರು.
ಹ್ಮ್ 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 ಹ್ಮ್
ಆಮೇಲೆ ಏನೆಲ್ಲ ಅದಕ್ಕೆ ಅಡ್ಮಿಷನ್ ಆಗಲಿಕ್ಕೆ ಏನೆಲ್ಲ ಡೀಟೇಲ್ಸ್ ಬೇಕು ಅವುಗಳನ್ನೆಲ್ಲ ಏನೆಲ್ಲ ಬೇಕಂತ ಹೇಳಿದರು.
ಹ್ಮ್ ಹ್ಮ್.
ಆಮೇಲೆ ಅದನ್ನು ನಾವೆಲ್ಲ ಸಬ್ಮಿಟ್ ಮಾಡಿ ಅಡ್ಮಿಷನ್ ಆದ್ವಿ.
ಹಾಂ. ಓಕೆ, ಲೆಕ್ಚರರ್ ಮತ್ತು ನಿಮ್ಮ ಮಧ್ಯ ಯಾವ ಥರ ಇತ್ತು ಮತ್ತು ಆಡಳಿತ ವರ್ಗದವರು ಯಾವ ಥರ ನಿಮಗೆ ರೆಸ್ಪಾನ್ಸ್ ಮಾಡ್ತಾ ಇದ್ರು?
ತುಂಬ ಫ್ರೆಂಡ್ಲಿ ಆಗಿದ್ವಿ ನಾವು.
ಹ್ಮ್ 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 ಹ್ಮ್
ಲೆಕ್ಚರರ್ಸ್ ಯಾರು ಯಾರನ್ನು ಭೇದ ಭಾವ ಮಾಡ್ತಿರ್ಲಿಲ್ಲ, ಎಲ್ಲರೂ ಒಂದೇ ಥರ ನೋಡ್ತಾ ಇದ್ರು. ಆಮೇಲೆ ಸ್ಟಾಫ್ ಕೂಡ ಹಾಗೆ, ನಮಗೇನಾದರೂ ಗೊತ್ತಿಲ್ಲದಿದ್ದರೆ ಅವ್ರ ಹತ್ರ ಹೋಗಿ ಕೇಳಿದರೆ ಎಲ್ಲವನ್ನ ಡೀಟೇಲ್ ಕೊಡ್ತಾ ಇದ್ರು, ಎಲ್ಲದರಲ್ಲೂ ಸಪೋರ್ಟ್ ಮಾಡ್ತಾ ಇದ್ರು.
ಹ್ಮ್ ಹ್ಮ್. ಓಕೆ. ಅಂದರೆ ಫೆಸಿಲಿಟೀಸ್ ಎಲ್ಲ ಹೇಗಿರುತ್ತೆ ನಿಮ್ಮ ಕಾಲೇಜಲ್ಲಿ?
ಫೆಸಿಲಿಟಿ ಎಲ್ಲ ತುಂಬ ಒಳ್ಳೆಯದಾಗಿತ್ತು.
ಹ್ಮ್
ಒಂದು ಲ್ಯಾಬ್ ಇರ್ಬೋದು, ಟೆಕ್ನಿಕಲಿಗೆ ಹೆಚ್ಚಾಗಿ ಲ್ಯಾಬ್ ಬೇಕಾಗಿರುತ್ತೆ, ಅದೆಲ್ಲ ಫೆಸಿಲಿಟಿ ಚೆನ್ನಾಗಿತ್ತು.
ಹ್ಮ್. ಓಕೆ.
ಆಮೇಲೆ ಹಾಸ್ಟೆಲ್ ಫೆಸಿಲಿಟಿ ಇತ್ತು,
ಹ್ಮ್.
ಎಲ್ಲ ಚೆನ್ನಾಗಿತ್ತು.
ಹ್ಮ್. ಓಕೆ. ಫಿನಾನ್ಷಿಯಲ್ ಪ್ರಾಬ್ಲಮ್ ಏನಾದರೂ ಕಾಲೇಜಲ್ಲಿ ಇದೆಯಾ ಅಂತ? ಯಾಕಂದರೆ ಹೆಚ್ಚಿದಾಗಿ ನಮ್ಗೆ ಗೊತ್ತಾಗಲ್ಲ ಹೇಗಿದೆ ಕಾಲೇಜಲ್ಲಿ ಫಿನಾನ್ಷಿಯಲ್ ಪ್ರಾಬ್ಲಮ್ಸ್ ಅಂತ. ಸೊ ಒಂದು ಮಾಹಿತಿ ಪ್ರಕಾರ ಹೇಗಿದೆ, ಫಿನಾನ್ಷಿಯಲಿ ಅಲ್ಲಿ ಸ್ಟ್ರಾಂಗ್ ಇದ್ದಾರಾ ಅಥವಾ ಏನು ಅಂತ?
ಒಂದು ನಮ್ಮ ಕಾಲೇಜ್ ಗೌರ್ಮೆಂಟ್ ಆಗಿದ್ರ ಕಾರಣ ಒಂದಿಷ್ಟು ಫಂಡ್ ಅಂತ ಕೊಟ್ಟಿರ್ತಾರೆ ಗೌರ್ಮೆಂಟ್ ಇದ್ರೆ, ಆದರೆ ಅದು ಸಾಕಾಗಲ್ಲ.
ಹ್ಞೂ. ಓಕೆ, ಸಾಕಾಗಲ್ಲ ಅಂತ.
ಸಾಕಾಗಲ್ಲ.
ಓಕೆ.
ಯಾಕಂತೇಳಿದರೆ ಕೆಲವೊಂದು ಖರ್ಚು ಜಾಸ್ತಿ ಇರುತ್ತೆ, ಅದಕ್ಕೆ ಸ್ವಲ್ಪ ಸಾಕಾಗಲ್ಲ ನಮಗೆ, ಕೆಲವೊಂದು ಖರ್ಚು ಜಾಸ್ತಿ, ಹಾಗಾಗಿ ಸಾಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ. ಓಕೆ, ಜಾಸ್ತಿ ಇರುತ್ತೆ ಅಂತ, ಅದಕ್ಕೆ ಸಾಕಾಗಲ್ಲ ಅಂತ. ಸೊ ಅದಕ್ಕೆ ಇವಾಗ ಏನು ಮಾಡ್ಬೋದು ಅಂತ ನಿಮ್ಮದೊಂದು ಒಪಿನಿಯನ್ ಅಂತ ಏನು?
ಕೆಲವು ಫಂಡ್ ಇರುತ್ತೆ, ಈಗ MLA MPಗಳು ಕೆಲವೊಂದು ಕಾಲೇಜಿಗೆ ಇಷ್ಟು ಫಂಡ್ ಕೊಡಬೇಕು ಅಂತ, ಅವುಗಳನ್ನೆಲ್ಲ ನಮ್ಮ ಕಾಲೇಜಿಗೆ ಅನುದಾನ ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ ಅಂತ ನಂದೊಂದು ಒಪಿನಿಯನ್.
ಓಕೆ. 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 ಕಾಲೇಜಲ್ಲಿ ಇನ್ನು ಯಾವ ಫೆಸಿಲಿಟೀಸ್ ಬೇಕು ಅಂತ ಅನ್ಸುತ್ತೆ ನಿಮ್ಗೆ? ಇವಾಗ ಗ್ರೌಂಡ್ ಎಲ್ಲ ಇದೆ ಅಂತ ಹೇಳಿದ್ರಿ, ಅದನ್ನ ಬಿಟ್ಟರೆ ಇನ್ನೂ ನಮ್ಗೆ ಈ ಥರದ್ದೊಂದು ವಿಷಯ ಏನಾದರೂ ಇದ್ದರೆ ಇನ್ನೂ ಒಳ್ಳೇದಿತ್ತಪ್ಪ ನಮ್ಮ ಕಾಲೇಜಲ್ಲಿ ಅನ್ನೋದಿದ್ರೆ ಯಾವುದು?
ಹಾಂ, ನಮ್ಮ ಕಾಲೇಜಲ್ಲಿ ಎರಡು ಬಿಲ್ಡಿಂಗ್ ಇದೆ, ಒಂದು ಹೊಸ ಬಿಲ್ಡಿಂಗ್ ಇದೆ, ಇನ್ನೊಂದು ಓಲ್ಡ್ ಬಿಲ್ಡಿಂಗ್ ಇದೆ.
ಹ್ಞೂ ಹ್ಞೂ
ಆ ಓಲ್ಡ್ ಬಿಲ್ಡಿಂಗ್ ತುಂಬ ವರ್ಸ್ಟಾಗಿದೆ.
ಹ್ಞೂ
ಹಾಗಾಗಿ ಈ ನಮ್ಮ ಹೊಸ ಬಿಲ್ಡಿಂಗ್ ಇದೆಯಲ್ಲ, ಅಲ್ಲಿ ಒಂದು ಸ್ವಲ್ಪ ಡೆವಲಪ್ ಮಾಡಿದರೆ ಕ್ಲಾಸ್ ರೂಮ್ ಎಲ್ಲ ಜಾಸ್ತಿ ಬೇಕಾಗ್ತದೆ, ಲ್ಯಾಬ್ ಬೇಕಾಗ್ತದೆ, ಹಾಗೆಲ್ಲ ಅದನ್ನೆಲ್ಲ ಮಾಡಿದರೆ ತುಂಬ ಒಳ್ಳೆಯದು.
ಹ್ಞೂ ಹ್ಞೂ. ಜಾಸ್ತಿ ಬೇಕಾಗುತ್ತೆ ಅಂತ. ಓಕೆ. ಹ್ಞೂ ಹ್ಞೂ
ಆಮೇಲೆ ಗ್ರೌಂಡು ಒಂದು ಅವರಿಗೆ ಯಾವತ್ತು ಹೋಗುವಾಗೆ ಹುಲ್ಲೆಲ್ಲ ಬಂದಿರ್ತದೆ, ಅದಕ್ಕೊಂದು ಕ್ಲೀನ್ ಮಾಡಲಿಕ್ಕೆ ಅದಕ್ಕೆಲ್ಲ ಒಂದು ಸ್ವಲ್ಪ ಅದನ್ನು ಮಾಡಬೇಕು ಅಂತ ನಾನು ಸಜೆಸ್ಟ್ ಮಾಡ್ತೀನಿ.
ಹ್ಞೂ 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 ಹ್ಞೂ. ಹಾಂ, ಓಕೆ. ಕಾಲೇಜಲ್ಲಿ ಈ ಥರ NSS ಘಟಕ ಆ ಥರ ಏನಾದರೂ ಇದೆಯಾ ಅಂತ?
ಹಾಂ, NSS ಘಟಕ ಇದೆ, ವಿದ್ಯಾರ್ಥಿ ಸಂಘ ಇದೆ, ಆಮೇಲೆ ಕ್ರೀಡಾ ಸಂಘ ಇದೆ.
ಹ್ಞೂ ಹ್ಞೂ
ಇದಕ್ಕೆ ವಿದ್ಯಾರ್ಥಿಗಳನ್ನೇ ಚೂಸ್ ಮಾಡ್ತಾರೆ, ಒಂದೊಂದು ಕ್ಲಾಸಿಂದ ಯಾರು ಅಂತ ವಿದ್ಯಾರ್ಥಿಗಳೇ ಚೂಸ್ ಮಾಡಿ ಅದರಲ್ಲಿ ಪ್ರೆಸಿಡೆಂಟ್, ವೈಸ್ ಪ್ರೆಸಿಡೆಂಟ್, ಸೆಕ್ರೆಟರಿ ಅಂತ ಮಾಡ್ತಾರೆ.
ಹ್ಞೂ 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 ಹ್ಞೂ.
ಅವರೇ ಎಲ್ಲ ಕಾಲೇಜಿನಲ್ಲಿ ಆಗುವಂತಹ ಆ್ಯಕ್ಟಿವಿಟೀಸನ್ನು ಅವರೇ ನೋಡ್ಕೊಳ್ತಾರೆ.
Okay okay.
ನಮ್ಮ ಪ್ರಿನ್ಸಿಪಲ್ ಅದಕ್ಕೂ ಒಂದು ಕಮಿಟಿ ಅಂತ ಮಾಡ್ತಾರೆ, ಅವ್ರು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ, ಮ್ಯಾಮ್, ಪ್ರಿನ್ಸಿಪಲ್ ಸರ್ನವರೆಲ್ಲ.
ಹ್ಞೂ.
ಇದನ್ನೆಲ್ಲ ಮುಂದೆ ನಿಂತ್ಕೊಂಡು ಮಾಡಿಕೊಳ್ಳುವವರು ಈ ಪ್ರತಿನಿಧಿಗಳು.
ಓಕೆ.
ಹಾಗೆ ಅವರೇ ಮಾಡ್ತಾರೆ.
ಅವರೇ ಎಲ್ಲ ಕಂಡಕ್ಟ್ ಮಾಡ್ಕೊಂಡೆಲ್ಲ ಹೋಗ್ತಾರೆ.
ಅಂದರೆ ಒಂದು ಗೆಸ್ಟ್ ಚೂಸ್ ಮಾಡುವುದರಿಂದ ಹಿಡಿದು ಹೇಗೆ ಮಾಡಬೇಕು ಪ್ರೋಗ್ರಾಮ್ ಅಂತೆಲ್ಲ ಟೀಚರ್ಸ್ ಮತ್ತು ಸ್ಟೂಡೆಂಟ್ಸ್ ಮೇಲೆ ಡಿಸ್ಕಸ್ ಮಾಡಿ ಆಮೇಲೆ ಪ್ರೋಗ್ರಾಮ್ ಮಾಡ್ತಾರೆ.
ಹ್ಞೂ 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 ಹ್ಞೂ. ಓಕೆ. ಕಾಲೇಜಲ್ಲಿ ಈಗ ಲೆಕ್ಚರರ್ಸ್ ನಿಮಗೆ ಈ ಥರ ಸ್ಟಡೀಸ್ ಪರ್ಪಸ್ ಬಿಟ್ಟು ಬೇರೆ ಯಾವ ರೀತಿಯಾಗೆಲ್ಲ ಸಪೋರ್ಟ್ ಮಾಡ್ತಾರೆ? ಈಗ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಬಗ್ಗೆ ಯಾವ ಥರ ಸಪೋರ್ಟಿಂಗ್ ಇದೆ ನಿಮ್ಮ ಕಾಲೇಜಲ್ಲಿ?
ಟೆಕ್ನೋ ಫೆಸ್ಟ್ ಅಂತ ಮಾಡ್ತಾರೆ.
ಓಕೆ.
ಈಗ ನಾವು ಟೆಕ್ನಿಕಲ್ನವರು ಕೆಲವೊಂದು ಏನಾದರೂ ಇನೋವೇಷನ್ ಮಾಡುವಂಥದ್ದು ಏನಾದರೂ ಅದು ನಮಗೆ ನಾವೇನಾದರೂ ಮಾಡ್ಬೋದಂತ, ಇದು ತುಂಬ ನಮಗೆ ಜಾಬ್ಗೆ ಹೋಗುವಾಗ ತುಂಬ ಯೂಸ್ ಆಗುತ್ತೆ.
ಹ್ಞೂ. ಓಕೆ. ಅದು ನಿಮಗೆ ಡಿಪಾರ್ಟ್ಮೆಂಟ್ ವೈಸ್ ಬಿಟ್ಟು. ಹಾಂ, ಓಕೆ. ಓಕೆ, ಅದು ಹೇಗೆ?
ಏನಾದರೂ ಪ್ರಾಜೆಕ್ಟ್ ವರ್ಕ್ ಅಂತ ಕೇಳ್ತಾರೆ, ಏನು ಮಾಡಿದ್ದೀರಾ ಪ್ರಾಜೆಕ್ಟ್, ಆಗ ನಮಗೆ ಏನೋ ನಾವೇ ಒಂದೇನೋ ಒಂದು ಥಿಂಕ್ ಮಾಡಿ ಮಾಡುವಂಥದ್ದಲ್ವ, ಹಾಗಾಗಿ ಅದು ತುಂಬ ಯೂಸ್ ಆಗುತ್ತೆ, ಅದೊಂದು ಮಾಡ್ತಾರೆ.
ಹಾಂ. ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು NSS camp, ಅದು ಬರೀ ಕ್ಲಾಸಲ್ಲಿರೋದು ಮಾತ್ರ ಅಲ್ಲ, ಪಠ್ಯೇತರ ಚಟುವಟಿಕೆಯಲ್ಲಿದ್ದರೆ ಅದು ತುಂಬ ನಾಲೆಜ್ ನಮ್ಗೆ ಕೊಡ್ತದೆ.
ಹ್ಞೂ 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 ಹ್ಞೂ
ಒಂದು ಸಮಾಜದ ಜೊತೆ ಬೆರಿತೀವಿ, ಅಲ್ಲಿರುವಂಥ ಇದ್ರ ಜೊತೆ ಎಲ್ಲ ಅಲ್ಲಿ ಯೋಗ ಮಾಡಿಸ್ತಾರೆ, ಆಮೇಲೆ ಎಲ್ಲ ತುಂಬ ಗೆಸ್ಟ್ಗಳನ್ನು ತರಿಸ್ತಾರೆ.
ಹ್ಞೂ ಹ್ಞೂ. ಓಕೆ.
ಅವರು ನಮಗೆ ಹೇಳ್ತಾರೆ, ಸ್ಪೀಚ್ ಮಾಡಿಸ್ತಾರೆ. ಆಗ ನಮ್ಮ ನಾಲೆಜ್ ಜಾಸ್ತಿ ಆಗುತ್ತೆ ಅಂತ ನಾನು ಹೇಳ್ತೀನಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಕಲ್ಚರಲ್ ಪ್ರೋಗ್ರಾಮ್ ಕೂಡ ಅಲ್ಲಿ ಇಡ್ತಾರೆ.
ಹ್ಮ್.
ಆಮೇಲೆ ನಮ್ಮದು ವಿದ್ಯಾರ್ಥಿ ಸಂಘದಿಂದ ಒಂದು ಫಸ್ಟಿಗೆ ಒಂದು ಫ್ರೆಶರ್ಸ್ ಡೇ ಅಂತ ಮಾಡ್ತಾರೆ.
ಹ್ಮ್.
ಅದರಲ್ಲಿ ಕೂಡ ಹಾಗೆ, ಅವತ್ತು ಕೂಡ ಹಾಗೆ ನಾವೇನು ಕಾಲೇಜಿನ ಬಗ್ಗೆ ಥಿಂಕ್ ಮಾಡಬೇಕು, ಇದ್ರ ಬಗ್ಗೆ ಏನು ಕಾಲೇಜ್ ಡೆವಲಪ್ಮೆಂಟ್ ಬಗ್ಗೆ ಈ ಸ್ಟೂಡೆಂಟ್ಸ್ ಒಂದು ಯೂನಿಯನ್ ವರ್ಕ್ ಮಾಡುತ್ತೆ.
ಹ್ಮ್. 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 ಓಕೆ. ಓಕೆ.
ಅಲ್ಲಿ ಏನಾದರೂ ಬೇಕು ಬೇಡಗಳ ಬಗ್ಗೆ ಯೋಚನೆ ಮಾಡೋದು ಈ ಟೀಮ್.
ಓಕೆ. ಹಾಗಾದ್ರೆ ಖಾಲಿ ಏನು ಬುಕ್ಸ್ ಬುಕ್ಸ್ ಅಂತೇನಿಲ್ಲ, ಈ ಥರ ಬೇರೆ ಥರದ ಆಕ್ಟಿವಿಟೀಸ್ಗೆಲ್ಲ ಸಪೋರ್ಟ್ ಇದೆ ಅಂತ.
ಹೌದು, ಬರೀ ಬುಕ್ಕಿನ ಬಗ್ಗೆನೇ ಅಂತಲ್ಲ, ನಾವು ಅಂತಹ ಆಕ್ಟಿವಿಟಿಯಲ್ಲಿ ಸೇರಿದ್ರೆ ಇದರಲ್ಲೂ ನಾವು ಒಳ್ಳೇದಾಗಿರ್ಲಿಕ್ಕೆ ಆಗುತ್ತೆ ಅಂತ ನಂದೊಂದು ಒಪಿನಿಯನ್.
ಓಕೆ. ಹಾಂ. ಓಕೆ. ಈಗ ಕಾಲೇಜಲ್ಲಿ ಕ್ಯಾಂಪಸ್ ಸೆಲೆಕ್ಷನ್ಸ್ ಏನಾದರೂ ಆಗುತ್ತಾ ಅಂತ?
ಆಗುತ್ತೆ.
ಓಕೆ, ಯಾವ ರೀತಿ ಆಗುತ್ತದು?
ತುಂಬ ಕ್ಯಾಂಪಸ್ ಸೆಲೆಕ್ಷನ್ ಮಾಡಿಸ್ತಾರೆ.
ಹ್ಮ್.
ಅದಕ್ಕೆ ಅಂತ ಒಂದು ಮ್ಯಾಮನ್ನು ನೇಮಿಸಿರ್ತಾರೆ, ಅವ್ರು ಅದನ್ನೆಲ್ಲ ನೋಡ್ಕೊಳ್ತಾರೆ.
ಹ್ಮ್. ಹ್ಮ್. ಹ್ಮ್.
ಇದು ತುಂಬ ಕಂಪನಿಗಳು ಬಂದಿದೆ ನಮ್ಮ ಕಾಲೇಜಿಗೆ.
ಹ್ಮ್.
ಯಾವುದು ಟಾಟಾ ಬಂದಿದೆ, ವಿಸ್ಟ್ರಾನ್, ಆಮೇಲೆ ವೋಲ್ವೋ, ಹೋಂಡಾ, ಫಾಕ್ಸ್ಕಾನ್,
ಹ್ಮ್. ಹ್ಮ್. ಓಕೆ.
ಹೀಗೆ ತುಂಬ ಕಂಪನಿಗಳು ಬರ್ತಾ ಇರ್ತದೆ. ಅದಲ್ಲದೆ ಬೇರೆ ಬೇರೆ ಕಡೆ ಇರುತ್ತೆ, ನಮ್ಮ ಕಾಲೇಜ್ ಅಲ್ಲದೆ ಬೇರೆ ಕಡೆ ಇದ್ದರೆ ಅದನ್ನು ಹೇಳ್ತಾರೆ.
ಹ್ಮ್.
ನಾನು ಹಾಗೇನೆ ಬೇರೆ ಮ್ಯಾಮ್ ಹಾಕಿದ್ರು, ನಾನು ಅಲ್ಲಿ ಹೋಗಿ ಇಂಟರ್ವ್ಯೂ ಅಟೆಂಡ್ ಮಾಡಿದೆ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ನನಗೆ ಅಲ್ಲಿ ಸೆಲೆಕ್ಷನ್ ಆಯಿತು.
Okay okay. ಈಗ ನೀವು ಈ ಕಾಲೇಜನ್ನ ಸೆಲೆಕ್ಟ್ ಮಾಡಿ ಏನು ಕೋರ್ಸ್ ಕಂಪ್ಲೀಟ್ ಮಾಡಿದ್ರೆ ನಿಮ್ಗೆ ಏನು ಬೆನಿಫಿಟ್ ಆಗಿದೆ ಅಂತ?
ನನಗೆ ನನ್ನ ಕೋರ್ಸ್ ಮುಗಿದ ತಕ್ಷಣ ನಂಗೆ ಜಾಬ್ ಆಗಿದೆ.
ಓಕೆ. ಅಂದರೆ ನೀವು ಕ್ಯಾಂಪಸ್ ಸೆಲೆಕ್ಷನ್ ಅಂದರೆ ಸೆಲೆಕ್ಟ್ ಆಗಿ ನೀವು ಜಾಬಿಗೆ ಹೋಗಿರುವಂಥದ್ದಾ?
ಹೌದು. ನಮ್ಮದು ಇವಾಗ ಸಿಕ್ಸ್ತ್ ಸೆಮ್ಮಲ್ಲಿ ಒಂದು ಇಂಟರ್ನ್ಶಿಪ್ ಅಂತ ಅದು ಇದಿದೆ.
ಹ್ಮ್.
ಆ ಇಂಟರ್ನ್ಶಿಪ್ಪಿಗೆ ಬೇರೆ ಬೇರೆ ಕಡೆಯಿಂದ ಮ್ಯಾಮ್ನವರು ಇದು ಮಾಡಿರ್ತಾರೆ, ಸಜೆಸ್ಟ್ ಮಾಡಿರ್ತಾರೆ ಯಾವುದಕ್ಕೆ ಹೋಗಬೇಕು, ಅದಕ್ಕೆ ಟ್ರೈನಿಂಗ್ ಕೂಡ ಕೊಡಿಸಿರ್ತಾರೆ.
ಹ್ಮ್. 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 ಹ್ಮ್.
ನಾವು ಹಾಗೆ ಸ್ನೈಡರ್ ಎಲೆಕ್ಟ್ರಿಕ್ ಕಂಪನಿಗೆ ನಾವು ಇಂಟರ್ನ್ಶಿಪ್ಪಿಗೆ ಹೋಗಿದ್ವಿ. ಅಲ್ಲಿ ನಮ್ಮನ್ನು ವಾಪಸ್ ಕಂಟಿನ್ಯೂ ಮಾಡ್ತೀರಾ ಅಂತ ಕೇಳಿದ್ರು. ಆದರೆ ನನಗೆ ಬೇರೆ ಕಡೆ ಜಾಬ್ ಆಯಿತು, ಅದಕ್ಕೆ ನಾನು ಬೇರೆ ಕಡೆ ಹೋದೆ.
ಓ, ಬೇರೆ ಕಡೆ ಹೋದ್ರಿ.
ಹೌದು.
Okay okay.
Sixth ಸೆಮ್ಮಲ್ಲಿ ನಾವು ಇಂಟರ್ನ್ಶಿಪ್ ಮಾಡ್ತೀವಲ್ಲ, ಅದು ತುಂಬ ಯೂಸ್ ಆಗುತ್ತೆ.
ಹ್ಮ್. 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 ಹ್ಮ್.
ಒಂದು ಜಾಬಿಗೆ ಹೋಗೋದಕ್ಕಿಂತ ಮೊದಲೇ ನಾವು ಸ್ಟೂಡೆಂಟ್ ಇರುವಾಗಲೇ ನಮ್ಗೆ ಅದ್ರ ಬಗ್ಗೆ ಒಂದು ನಾಲೆಜ್ ಸಿಗುತ್ತೆ. ಒಂದು ಕಂಪನಿ ಅದರ ಎನ್ವೈರ್ಮೆಂಟ್ ಹೇಗಿರುತ್ತೆ, ಆಮೇಲೆ ಹೇಗೆ ವರ್ಕ್ ಇರುತ್ತೆ, ಅದು ನಮ್ಗೆ ಸ್ಟೂಡೆಂಟ್ ಲೈಫಲ್ಲೇ ನಮ್ಗೆ ಗೊತ್ತಾಗ್ತದೆ.
ಹ್ಮ್. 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 ಹ್ಮ್.
ಇದು ತುಂಬ ಯೂಸ್ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್. ಹ್ಮ್. ಓಕೆ. ಇವಾಗ ಈ ಕಾಲೇಜ್ಗೂ ಬೇರೆ ಕಾಲೇಜ್ಗೂ ಕಂಪೇರ್ ಮಾಡಿದ್ರೆ ಈ ಕಾಲೇಜ್ ಎಷ್ಟು ಬೆಟರ್ ಇದೆ, ಹಾಗೆಯೇ ಎಷ್ಟು ಬೆಟರ್ ಆಗಬೇಕಿದೆ ಅಂತ?
ಒಂದು ಲ್ಯಾಬಲ್ಲೆಲ್ಲ ಇರಬೇಕಂದ್ರೆ ಒಬ್ರಿಗೊಂದು ಸಿಸ್ಟಮ್ ಬೇಕು ಅಂತ ಇರುತ್ತೆ.
ಓಕೆ.
ಎಲ್ಲರೂ ಒಂದೇ 3-4 ಜನ ಇದು ಮಾಡಿದ್ರೆ ಅದು ಏನು ಗೊತ್ತಾಗಲ್ಲ, ಅವ್ರವರೇ ಮಾಡಿದರೆ ಪ್ರಾಕ್ಟಿಕಲ್ ಆಗಿ ಗೊತ್ತಾಗುತ್ತೆ ಅವ್ರಿಗೆ ಏನಂತ.
ಒಂದ್ರಲ್ಲಿ. ಓಕೆ. ಹಾಂ. ಹಾಂ.
ಅಂತ ಇದರಲ್ಲಿ ನಮ್ಮ ಕಾಲೇಜ್ ಬೆಟರು ಅಂತ. ಕೆಲವು ತುಂಬ ಮಕ್ಳು ಇರ್ತಾರೆ, ಅಲ್ಲಿ ಫೆಸಿಲಿಟಿ ಇರಲ್ಲ, ಅದು ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಮ್. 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 ಓಕೆ.
ಅದು ಒಂದು ಒಳ್ಳೇದಿದೆ ಅಂತ. ಆಮೇಲೆ ಹಾಸ್ಟೆಲ್ ಎಲ್ಲೋ ಇರುತ್ತೆ, ಕಷ್ಟ ಆಗುತ್ತೆ ಮಕ್ಕಳಿಗೆ ಹೋಗಲಿಕ್ಕೆ.
ಹ್ಮ್. ಓಡ್ಕೊಂಡು ಬರಬೇಕು ಬೆಳಗ್ಗೆ.
ಅದು ಕಷ್ಟ ಆಗುತ್ತೆ. ಎಲ್ಲಿ ದೂರ ದೂರ ಕಡೆಯಿಂದ ಬಂದಿರ್ತಾರೆ.
ಹ್ಮ್.
ಅಂದರೆ ನಮ್ಮ ಕಾಲೇಜ್ ಸುತ್ತಮುತ್ತಲಲ್ಲಿ ವುಮೆನ್ಸ್ ಪಾಲಿಟೆಕ್ನಿಕ್ ಉಡುಪಿ, ದಕ್ಷಿಣ ಕನ್ನಡ, ಕಾರವಾರ ಈ ಕಡೆಯಲ್ಲಿ ಒಂದೇ ಕಾಲೇಜ್ ಇರುವಂಥದ್ದು.
ಓಕೆ.
ಹಾಗಾಗಿ ಅವರು ದೂರ ದೂರದಿಂದ ಬಂದಿರ್ತಾರೆ, ಅವರಿಗೆಲ್ಲ ಸ್ಟೇ ಆಗಲಿಕ್ಕೆ ಕಷ್ಟ ಆಗುತ್ತೆ. ನಮ್ಮ ಕಾಲೇಜಿಂದ ಒಂದು 50 ಮೀಟರ್ ಅಷ್ಟು ಹತ್ತಿರದಲ್ಲೇ ವಿದ್ಯಾರ್ಥಿ ನಿಲಯ ಇದೆ.
ಓಕೆ.
ಹಾಗಾಗಿ ಅದು ತುಂಬ ಯೂಸ್ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ. ಹ್ಮ್. ಓಕೆ.
ಆಮೇಲೆ ನಮ್ಗಿಂತ ಬೆಟರ್ ಏನಿಲ್ಲ ಅಂತಂದರೆ, ಈಗ ಎಲ್ಲ ಕಡೆ ಕೋ ಎಜುಕೇಷನ್ ಇದೆ, ಬಾಯ್ಸ್ ಗರ್ಲ್ಸ್ ಇದೆ.
ಹ್ಮ್. ಹ್ಮ್.
ನಮ್ಮದು ವುಮೆನ್ಸ್ ಕಾಲೇಜ್ ಅಲ್ವಾ, ಹಾಗಾಗಿ ನಮ್ದು ಅಡ್ಮಿಷನ್ ಸ್ವಲ್ಪ ಕಮ್ಮಿ ಬರ್ತಾ ಇದೆ.
ಹ್ಮ್. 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 ಹ್ಮ್.
ಯಾಕಂದರೆ ಬಾಯ್ಸು ಜಾಸ್ತಿಯಾಗಿ ಟೆಕ್ನಿಕಲ್ ಕೋರ್ಸನ್ನೇ ಚೂಸ್ ಮಾಡ್ಕೊಳ್ತಾರೆ.
ಹ್ಮ್. ಹ್ಮ್.
ಅವರಿಗೊಂದು ಅವಕಾಶ ಸಿಕ್ಕಿದ್ರೆ ಒಳ್ಳೇದಲ್ವಾ, ಅವರು ಅವ್ರ ಲೈಫನ್ನು ಮಾಡ್ಕೊಳ್ಬೋದಲ್ವಾ.
ಹ್ಮ್. ಹ್ಮ್. ಹ್ಮ್.
ಇಲ್ಲಿ ಅಡ್ಮಿಷನ್ ಕಮ್ಮಿ ಇದೆ ಅಲ್ಲ, ಹಾಗೆ ಮಾಡಿದರೆ ಬೆಟರ್ ಆಗ್ಬೋದು ಅಂತ ನನ್ನ ಒಪಿನಿಯನ್.
ಹ್ಮ್. ಹ್ಮ್. ಓಕೆ.
ಈಗ ಬೇರೆ ಕಾಲೇಜನ್ನು ನೋಡಿದಾಗ ನಂಗೆ ಹಾಗೆ ಅನಿಸುತ್ತೆ, ಅಲ್ಲೆಲ್ಲ ಫುಲ್ ಆಗುತ್ತೆ ಅಡ್ಮಿಷನ್, ನಮ್ಮ ಕಾಲೇಜಲ್ಲಿ ಸ್ವಲ್ಪ ಕಮ್ಮಿ ಆಗುತ್ತೆ ಒಮ್ಮೆ.
ಹ್ಮ್. ಓಕೆ. ಹಾಂ. ಅಂದರೆ ಇರುತ್ತೆ ಜಾಯಿನ್ ಆಗ್ಬೋದು ಇನ್ನೂ ಅಂತನಾ?
ಇನ್ನೂ ಆಗ್ಬೋದು ಹಾಗೆ.
ಓಕೆ, ಆ ಥರ ಇರುತ್ತೆ ಅಂತ. ಪ್ರೈವೇಟ್ಗೂ ಮತ್ತು ನಿಮ್ಮ ಕಾಲೇಜ್ಗೂ ಎಷ್ಟು ವ್ಯತ್ಯಾಸ ಇದೆ, ಡಿಫರೆನ್ಸ್ ಇದೆ ಹೇಗೆ?
ಅಲ್ಲಿ ಫೀಸ್ ಜಾಸ್ತಿ ಕಟ್ಟಬೇಕಾಗುತ್ತೆ, ಹಾಗೆ ಅಲ್ಲಿ ಹಾಗಿರುತ್ತೆ.
ಓಕೆ. ಹಾಂ, ಹಾಂ.
ನಮ್ಮ ಕಾಲೇಜು ಗೌರ್ಮೆಂಟ್ ಕಾಲೇಜಲ್ಲ, ಫೀಸ್ ಅಷ್ಟೇ, ಆದರೆ ಪರವಾಗಿಲ್ಲ ನಾವು.
ಹ್ಮ್. ಫೀಸ್ ಕಡಿಮೆ ಇದ್ರೂ ಅಲ್ಲಿ ಒಳ್ಳೆ ಏನು ಎಜುಕೇಷನ್ ಸಿಗ್ತಾ ಇದೆ, ಸೊ ಅದು ಗೊತ್ತಾಗ್ತಿಲ್ಲ ಅನ್ನೋದಾಗಿ.
ಹೌದು ಹೌದು ನಿಜ.
ಓಕೆ.
ಅಲ್ಲಿಯೂ ಸೇಮ್ ಸೇಮ್ ಎಜುಕೇಶನ್ ಸೇಮ್ ಇರುತ್ತೆ, ಬಟ್ ನಾವು ಫೀಸ್ ಕಟ್ತಾ ಇರ್ತೀವಿ ಅಷ್ಟೇ.
ಹ್ಮ್.
ನಾವು ಲೋನ್ ಮಾಡ್ತೀವಿ, ಫೀಸ್ ಕಟ್ತೀವಿ.
ಹಾಂ.
ಬಟ್ ಇಲ್ಲಿ ಹಾಗೇನಿಲ್ಲ, ನಮಗೆ ಒಂದು 1500 ರೂಪಾಯಿ ಫೀಸ್ ಅಷ್ಟೇ ಇರುತ್ತೆ, ಮತ್ತೆ ಯೂನಿಫಾರ್ಮ್ ಅದರಲ್ಲೆಲ್ಲ ಆಗುತ್ತೆ ಅಷ್ಟೇ.
ಹ್ಮ್. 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 ಹ್ಮ್.
ಅಲ್ಲಿ ಅಷ್ಟೊಂದು ಲಕ್ಷ ಸಾವಿರ ಕಟ್ಟು ನಾವು ಓದಬೇಕು, ಆಮೇಲೆ ಆ ಲೋನ್ ಹಾಗೆ ಮಾಡಲಿಕ್ಕೆ ನಮ್ಗಾಯಿತು.
ಹ್ಮ್. ಹ್ಮ್. ಹೌದು, ಹೌದು, ಹೌದು.
ಹಾಗೇನು ಪ್ರಾಬ್ಲಮ್ ಇಲ್ಲ ಇಲ್ಲಿ.
ಓಕೆ.
ಹಾಗೆ.
ನಿಮ್ಮ ಪ್ರಿನ್ಸಿಪಲ್ ಮಧ್ಯೆ, because ನಾವು ಲೆಕ್ಚರರ್ಸ್ ಜೊತೆ ದಿನ ಮಾತಾಡ್ತಾ ಇರ್ತೀವಿ, because ನಾವು ಓದ್ತಾ ಇರ್ತೀವಿ, ಬರಿತಾ ಇರ್ತೀವಿ, ಆ ಕನೆಕ್ಷನ್ ಇರುತ್ತೆ. ಪ್ರಿನ್ಸಿಪಲ್ ಮತ್ತು ನಿಮ್ಮ ಬಾಂಧವ್ಯ ಹೇಗಿರುತ್ತೆ ಅಂತ? ಯೂಶ್ವಲಿ ಬೇರೆ ಬೇರೆ ಏನು ಸ್ಕೂಲ್ ಅಥವಾ ಕಾಲೇಜ್ಗಳಲ್ಲಿ ಹೇಗಿರುತ್ತೆ ಅಂತಂದರೆ ಸ್ವಲ್ಪ ಡಿಸ್ಟೆನ್ಸ್ ಇರುತ್ತೆ, ಅಪರೂಪಕ್ಕೆ ಬಂದು ಮಾತಾಡಿಸ್ತಾರೆ ನಮ್ಮನ್ನು ಪ್ರಿನ್ಸಿಪಲ್ಸು, ಈ ಥರ ಎಲ್ಲ ಇರುತ್ತೆ. ನಿಮ್ಮ ಕಾಲೇಜಲ್ಲಿ ಹೇಗಿದೆ? ಅದೇ ರೀತಿ ಇದೆಯಾ ಅಥವಾ ನಿಮ್ಮ ಜೊತೆ ಚೆನ್ನಾಗಿ ಮಾತಾಡಿಕೊಂಡು ನಿಮ್ಮ ಕಷ್ಟ ಏನು ಇಷ್ಟಗಳನ್ನು ಕೇಳ್ಕೊಂಡಿರ್ತಾರ ಅಥವಾ ಏನು ಅಂತ?
ನಾನು ಫಸ್ಟ್ ಜಾಯ್ನ್ ಆಗಿರುವಾಗ ಒಂದು ಮ್ಯಾಮ್ ಇದ್ದರು, ಕಮಲಾಕ್ಷಿ ಮ್ಯಾಮ್ ಅಂತ.
ಹಾಂ. ಹ್ಞೂ.
ಅವರು ತುಂಬ ಸಪೋರ್ಟ್ ಮಾಡೋರು.
ಓಕೆ.
ತುಂಬ ಅಂದರೆ ಅವ್ರು ಹುಡುಗಿರ ಬಗ್ಗೆ ಏನಾದರೂ ಒಂದು ಎಲ್ಲಾದರೂ ಕಷ್ಟ ಇದೆ ಅಂತ ಹೇಳಿದ್ರೆ ತುಂಬಾ ಸಪೋರ್ಟ್ ಮಾಡುವವರು, ಹಾಗೆ ಮಾಡ್ತಾಯಿದ್ರು.
ಹ್ಞೂ. ಸಪೋರ್ಟಿವ್. ಓಕೆ. ಹ್ಞೂ.
ಇವಾಗ ಇತ್ತೀಚೆಗೆ ನಾನು ಕಾಲೇಜ್ ಬಿಡ್ಲಿಕ್ಕೆ ಅಷ್ಟೊತ್ತಿಗೆ ಒಂದು ಸರ್ ಬಂದರು.
ಹ್ಞೂ. ಹ್ಞೂ.
ಅವ್ರು ಪರವಾಗಿಲ್ಲ, ಎಲ್ಲ ನೋಡ್ಕೊಳ್ತಾರೆ, ಎಲ್ಲ ಏನಾದರೂ ಪ್ರಾಬ್ಲಮ್ ಇದ್ದರೆ ಎಲ್ಲ ಹೀಗೆಲ್ಲ ಇದೆ ಅಷ್ಟೇ.
ಹ್ಞೂ. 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 ಓಕೆ.
ಹಾಂ.
ಈಗ ಹಾಸ್ಟೆಲ್ ಫೆಸಿಲಿಟೀಸ್ ಹೇಗಿದೆ ಅಂತ ಅಂದರೆ, ಇವಾಗ ಕೆಲವೊಂದು ಗೊತ್ತಲ್ವ, ಹಾಸ್ಟೆಲಲ್ಲಿ ಕರೆಂಟ್ ಪ್ರಾಬ್ಲಮ್ ಇರುತ್ತೆ ಅಥವಾ ನೀರು ಪ್ರಾಬ್ಲಮ್ ಇರುತ್ತೆ, ಈ ಥರ ಎಲ್ಲ ಸಮಸ್ಯೆ ಇರುತ್ತೆ. ಈ ಥರ ಏನಾದರೂ ಸಮಸ್ಯೆಗಳಿದೆಯಾ ಅಂತ?
ಹಾಸ್ಟೆಲ್ ಅಂದರೆ ಇದು ಕಡಿಮೆ ನಮಗೆ. ಈಗ ಹೇಗಿರ್ತದೆ ಅಂದರೆ ಹಾಸ್ಟೆಲ್ ಇದು ಸ್ಟ್ರಕ್ಚರ್, ನಮಗೆ ಬಿಲ್ಡಿಂಗಿಗೆ ಅಂತ ಪೇ ಮಾಡಲಿಕ್ಕಿರಲ್ಲ.
ಹ್ಞೂ.
ಈಗ ಕೆಲವು ಬಿಲ್ಡಿಂಗ್ ಒಂದು ಅಷ್ಟು ಅಂತ ತಗೊಳ್ತಾರೆ, ಅದೆಲ್ಲ ಏನಿಲ್ಲ, ಕರೆಂಟ್ ಅದೆಲ್ಲ ಏನಿಲ್ಲ.
ಹ್ಞೂ. ಹಾಂ.
ಮೆಸ್ ಬಿಲ್ ಅಂತ ಒಂದು ಕಲೆಕ್ಟ್ ಮಾಡ್ತಾರೆ.
ಹ್ಞೂ.
ನಾನು ಒಂದು ವರ್ಷ
ಹ್ಞೂ.
ಅಲ್ಲಿ ಸ್ಟೇ ಆಗಿರೋದು, ಕಾಲೇಜ್ ಹಾಸ್ಟೆಲಲ್ಲಿ ಸ್ಟೇ ಆಗಿದ್ದು.
ಹ್ಮ್. ಹ್ಮ್.
ಎಷ್ಟು ಅಂತಂದರೆ ಒಂದು ಮಂತಿಗೆ ಎಷ್ಟು ಬೀಳುತ್ತೆ ಅದನ್ನು ಡಿವೈಡ್ ಮಾಡಿ ಎಲ್ರಿಗೂ ಎಷ್ಟು ಅಂತ ನೋಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಹೊಸ ಬಿಲ್ಡಿಂಗ್ ಈಗ ಹೊಸತಾಗಿದೆ, ಮೊದಲು ಬೇರೆ ಒಂದಿತ್ತು, ಈಗ ಅದನ್ನೇ ಚಂದ ಮಾಡಿದ್ದಾರೆ ಅದೆಲ್ಲ.
ಹ್ಮ್. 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 ಹ್ಮ್.
ಆಮೇಲೆ BCM hostel ಇದೆ. ಸೆಕೆಂಡ್ ಇಯರ್ ಥರ್ಡ್ ಇಯರ್ ನಾನು BCM ಹಾಸ್ಟೆಲ್ಗೆ ಸೇರಿದ್ದು.
ಹ್ಮ್. ಓಕೆ.
ಅಂದರೆ ಕೆಲವು ಮಕ್ಕಳಿಗೆ ಗೊತ್ತಿರಲ್ಲ BCM Hostel ಇದೆ, ಹೀಗೆಲ್ಲ ಇದೆ, ಕಷ್ಟ ಆಗುತ್ತೆ ಅಂತೆಲ್ಲ.
ಹ್ಮ್. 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 ಹ್ಮ್.
BCM hostel ತುಂಬ ಚೆನ್ನಾಗಿದೆ, ಅಲ್ಲಿಯ ಫೆಸಿಲಿಟಿ ಅಂತೂ ಹೇಳಲೇಬೇಕಾಗಿಲ್ಲ, ತುಂಬ ಚೆನ್ನಾಗಿದೆ.
ಓಕೆ. ಹೌದು. ಹಾಂ. ಓಕೆ.
ನಮ್ಮ ಕಾಲೇಜ್ ಅರೌಂಡ್ ಮೆರಿಲ್ ಇದೆ, ಆಮೇಲೆ ಅಶೋಕ್ ನಗರ ಇದೆ, ಚಿಲಿಂಬಿ ಇದೆ, ಇದೆಲ್ಲ ನಮ್ಗೆ ಸ್ವಲ್ಪ ಹತ್ತಿರ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಇಲ್ಲಿ ಚೆನ್ನಾಗಿದೆ ನಮ್ಗೆ ಫುಡ್ ಆಗಿರ್ಬೋದು, ಅಲ್ಲಿನ ಲೈಬ್ರರೀಸ್ ಎಲ್ಲ ಚೆನ್ನಾಗಿದೆ.
ಹ್ಮ್. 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 ಹ್ಮ್.
ಹಾಗೆ
ಹ್ಮ್. ಓಕೆ. ಟೋಟಲ್ ಸ್ಟ್ರೆಂತ್ ಎಷ್ಟಿದೆ ಕಾಲೇಜಲ್ಲಿ ಅಂತ?
ಒಂದು
ನೀವಿವಾಗ ಎಷ್ಟು 2021 to 24 ಬ್ಯಾಚಲ್ಲಿದ್ರಿ.
ಹೌದು.
ಸೊ ಆಗ ಹೇಗಿತ್ತು, ಅದಕ್ಕಿಂತ ಮುಂಚೆ ಹೇಗಿತ್ತು, ಇನ್ನು ಮುಂದೆ ಹೇಗಾಗಬಹುದು ಅಂತ?
ನಾನು 2021 ಬಂದದ್ದು, ಆಗ ಕೊರೋನಾ ಬ್ಯಾಚ್.
ಹಾಂ, ಕೊರೋನಾ ಬ್ಯಾಚ್. ಹಾಂ.
ಆವಾಗ ಅಷ್ಟೊಂದು ಅಡ್ಮಿಷನ್ ಆಗಲಿಲ್ಲ, ಅದ್ರೊಂದು 400 ಅಷ್ಟು ಮಕ್ಕಳಿದ್ರು.
ಹ್ಮ್. ಮಕ್ಕಳಿದ್ರು.
ಅದಕ್ಕಿಂತ ಮೊದಲು ಎಲ್ಲ ಸೀಟ್ ಫುಲ್ ಆಗಿರೋದು, ಅಷ್ಟು ಮಕ್ಕಳಿದ್ರು.
ಹಾಂ, ಹಾಂ, ಹಾಂ. ಓಕೆ.
ಬಟ್ ಇವಾಗ ಅಡ್ಮಿಷನ್ ಸ್ವಲ್ಪ ಕಮ್ಮಿ ಆಗಿದೆ.
ಓಕೆ. ಅದಕ್ಕೇನೊಂದು ಕಾರಣ ಏನಿರ್ಬೋದು ಅಂತ?
ಕಾರಣ
ಮಾಹಿತಿ ಇಲ್ಲದೇನೋ ಅಥವಾ ಏನು ಅಂತ?
ನಂಗನ್ಸುತ್ತೆ ಸ್ವಲ್ಪ ಮಾಹಿತಿ ಇಲ್ಲ, ಅಂದ್ರೆ ನನಗೂ ಗೊತ್ತಿರ್ಲಿಲ್ಲ ಇಲ್ಲೊಂದು ಕಾಲೇಜ್ ಇದೆ ಅಂತಲೇ ನಂಗೆ ಗೊತ್ತಿರ್ಲಿಲ್ಲ, ಹಾಗೆ ಗೊತ್ತಿರ್ಲಿಲ್ಲ.
ಗೊತ್ತಿರಲಿಲ್ಲ. ಹಾಂ, ಹಾಂ. ಹ್ಮ್.
ಇಲ್ಲ ಅವ್ರಿಗೆ ಸಜೆಸ್ಟ್ ಮಾಡಿದ್ಮೇಲೆ ನಂಗೆ ಗೊತ್ತಾಯ್ತು, ಓ ಇಲ್ಲೊಂದು ಕಾಲೇಜ್ ಇದೆ.
ಹ್ಮ್.
ಹೀಗೆ ನಾನು ನನ್ನ ಜೂನಿಯರ್ಸ್ಗೆಲ್ಲ, ನನ್ನ ಹೈಸ್ಕೂಲಲ್ಲಿರೋರಿಗೆಲ್ಲ ನಾನು ಸಜೆಸ್ಟ್ ಮಾಡಿದ್ದೀನಿ ಇಲ್ಲೊಂದು ಕಾಲೇಜ್ ಇದೆ ಅಂತ.
ಸಜೆಸ್ಟ್ ಮಾಡಿದ್ರು.
ಆಮೇಲೆ ಈಗ ಕೆಲವು ಬಂದಿದ್ದಾರೆ.
ಹ್ಮ್, ಹ್ಮ್. ಹ್ಮ್.
ಹಾಗೆ ನಾವು ನಮ್ಮ ಹತ್ರದಲ್ಲಿ ಯಾರಾದರೂ ಇದ್ರೆ ತುಂಬ ಕಡಿಮೆ ಇದರಲ್ಲಿ ವೆಚ್ಚದಲ್ಲಿ ನಮ್ಮ ಎಜುಕೇಶನ್ ಮುಗಿಸ್ಬೋದು, ಹಾಗೆಲ್ಲ ಮಾಡ್ಬೋದು.
ಹ್ಮ್. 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 ಓಕೆ. ಹಾಗಾದ್ರೆ ನಿಮ್ಗನ್ಸುತ್ತಾ ಕಾಲೇಜಲ್ಲಿ ಈಗ ನಮ್ಮ ಇಲ್ಲಿ ರೀಚ್ ಆಗ್ತಿಲ್ಲ ಈ ಕಾಲೇಜ್, ಇಲ್ಲೊಂದು ಇಂಥ ಕಾಲೇಜ್ ಇದೆ, ಅಷ್ಟು ಒಳ್ಳೆ ಕಾಲೇಜ್ ಇದೆ ಅನ್ನೋದು ಸುಮಾರು ಜನಕ್ಕೆ ಗೊತ್ತಾಗ್ತಿಲ್ಲ ಅನ್ನೋದಕ್ಕೆ ಒಂದಿಷ್ಟು ಪಬ್ಲಿಸಿಟಿ ಪ್ರಾಬ್ಲಮ್ ಆಗಿರಬಹುದಾ ಅಂತ? ಅಂದರೆ ಇವಾಗ ಕೆಲವು ಕಾಲೇಜಲ್ಲಿ ಫೆಸ್ಟ್ ಆಗುತ್ತೆ ಅಥವಾ NSS camp ಎಲ್ಲ ಆದಾಗ ಒಂದಿಷ್ಟು ಜನರಿಗೆ ತೋರಿಸುವಂಥ ಕಾರ್ಯಗಳೆಲ್ಲ ಏನಾದರೂ ಮಾಡಿದ್ರೆ ಡೆವಲಪ್ ಆಗ್ಬೋದಾ ಅನ್ನೋ ಥರ ಏನಾದರೂ ಚಿಂತನೆ ಇದೆಯಾ ನಿಮಗೆ?
ಹೌದು, ಖಂಡಿತ.
ಹ್ಮ್.
ಕೆಲವೊಂದೀಗ ಮೀಡಿಯಾದಲ್ಲಿ ಈ ರೀತಿಯನ್ನು ಕೊಡ್ಬೋದು.
ಹೌದು. ಹ್ಮ್.
ಆಮೇಲೆ ಕೆಲವೊಂದು ಅದೇ NSS camp ಅಂತದ್ದು ಎಲ್ಲದ್ರ ಜೊತೆ ಮಿಂಗಲ್ ಆಗುವಾಗ ಅಂದ್ರೆ ಇಲ್ಲೊಂದು ಕಾಲೇಜ್ ಇದೆ ಅಂತ ಗೊತ್ತಾಗುತ್ತೆ.
ಹ್ಮ್. ಹ್ಮ್. ಓಕೆ.
ಇದ್ರೆ ಫೆಸ್ಟ್ ಕೂಡ ಮಾಡ್ಬೋದು ಏನಾದ್ರು ಬೇರೆ ಕಾಲೇಜ್, ಈಗ ಹೈಸ್ಕೂಲನ್ನೆಲ್ಲ ತರಿಸ್ಕೊಂಡು ಅವ್ರಿಗೇನಾದ್ರು ಇನ್ನು ನಾವು ಎಲ್ಲಿ ಕಾಲೇಜಿಗೆ ಹೋಗ್ಬೋದು ಅನ್ನೋ ಒಂದು ಮೆಂಟಾಲಿಟಿ ಎಲ್ಲ ಮಕ್ಳಿಗೆ ಬರ್ಬೋದು ಅಂದು ನಿಜ, ಖಂಡಿತ ಹೌದು.
ಹೌದು. ಹ್ಮ್. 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 ಹಾಂ, ನಿಜ ಅಲ್ವಾ? ಓಕೆ. ಈಗ ಕಾಲೇಜಲ್ಲಿ ರಿಸಲ್ಟ್ ಎಲ್ಲ ಹೇಗೆ ಬರುತ್ತೆ ನಿಮ್ಮದು?
ಈಗ ನಾನು ಕನ್ನಡ ಮೀಡಿಯಮಿಂದ ಬಂದವಳು, ನನಗೆ ಅಷ್ಟೊಂದು, ನಾನು ಅದು PUC ಆಗಿ ಬಂದದ್ದು, ಆರ್ಟ್ಸ್ ತಗೊಂಡಿದ್ದು ನಾನು, ಟೆಕ್ನಿಕಲ್ಗೂ ಅದಕ್ಕೂ ಯಾವುದು ಇದೇ ಇಲ್ಲ.
ಹಾಂ, ಹಾಂ. ಹ್ಮ್. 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 ಹ್ಮ್.
ಅದು ನಾನು ಎಲ್ಲ ಸೆಮ್ಮಲ್ಲೂ ಡಿಸ್ಟಿಂಕ್ಷನ್ ಪಾಸ್ ಆಗಿದ್ದೀನಿ.
ಓಕೆ.
ಅಷ್ಟೊಂದು ಎಲ್ಲ ಮ್ಯಾಮ್ನವ್ರು ಅಷ್ಟು ಒಳ್ಳೇದಿದ್ದಾರೆ, ಅಷ್ಟೊಂದು ನಿಪುಣ ಮ್ಯಾಮ್ನವ್ರು ಇದ್ದಾರೆ, ಅವರು ಒಳ್ಳೇದಾಗ್ತದೆ.
ಹ್ಮ್. ಹ್ಮ್. ಈಗ ಒಂದು ಕಾಲೇಜಿಗೆ ಬಂದಾಗ ಕನ್ನಡ ಮೀಡಿಯಂ ಅವರು ಇರ್ತಾರೆ, ಇಂಗ್ಲೀಷ್ ಮೀಡಿಯಂ ಅವರು ಇರ್ತಾರೆ. ಸೊ ಆಗ ಪಾಠ ಪ್ರವಚನಗಳಲ್ಲಿ ಏನಾದರೂ ವ್ಯತ್ಯಾಸ ಆಗುತ್ತಾ ಸ್ಟೂಡೆಂಟ್ಸ್ಗೆ ಅಂತ? ಇವಾಗ ನಾರ್ಮಲಿ ಅಲ್ಲಿ ಟೀಚಿಂಗ್ ಲೆವೆಲಲ್ಲಿ ಇಂಗ್ಲೀಷಲ್ಲೇ ಮಾಡ್ತಾರಾ ಅಥವಾ ಕನ್ನಡದಲ್ಲೇ ಮಾಡ್ತಾರಾ, ಅದು ಯಾವ ರೀತಿ ಇರುತ್ತೆ?
ಇಲ್ಲ, ಅವರು ನಮ್ಮನ್ನು ಅರ್ಥ ಮಾಡ್ಕೊಳ್ತಾರೆ, ಎಂತ ಮಕ್ಕಳಿದ್ದಾರೆ, ಯಾರಿಗೆ ಏನು ಅರ್ಥ ಆಗಲ್ಲ ಅದನ್ನ ನೋಡ್ಕೊಂಡು ಟೀಚ್ ಮಾಡ್ತಾರೆ.
ಹ್ಮ್. ಹಾಂ. ಹಾಂ, ಓಕೆ.
ಈಗ ಅದು ಹೇಗಿದ್ದಾರೆ, ಇವರಿಗೆ ಅರ್ಥ ಆಗುತ್ತಾ ಇಲ್ವಾ, ಇಲ್ಲದಿದ್ರೆ ಕೇಳ್ತಾರೆ ಯಾವ್ದು ಅರ್ಥ ಕ್ಲಾಸ್ ಆದ್ಮೇಲೆ ಕೇಳ್ತಾರೆ, ಯಾವ್ದು ಅರ್ಥ ಆಗ್ಲಿಲ್ಲ ಕೇಳಿ ಅಂತ.
ಹ್ಮ್, ಹ್ಮ್. ಹ್ಮ್. ಹಾಂ.
ನಾವು ಸ್ಟಾಫ್ ರೂಮಿಗೆ ಹೋಗಿಯೂ ಕೇಳ್ಬೋದು ಯಾವ್ದು ಅರ್ಥ ಆಗ್ಲಿಲ್ಲ ಅಂತ.
ಹ್ಮ್, ಹ್ಮ್.
ಕಾಲ್ ಮಾಡಿ ಕೇಳಿದ್ರು ಹೇಳ್ಕೊಡ್ತಾರೆ.
Okay, okay, okay. College ಅಂದ್ರೆ ಸುತ್ತಮುತ್ತ ಹೇಗಿದೆ ವಾತಾವರಣ ಅಂತ?
ಬಸ್ ಎಲ್ಲ ಫೆಸಿಲಿಟಿ ಹತ್ತಿರದಲ್ಲೇ ಇದೆ, ತುಂಬ ದೂರ ನಡ್ಕೊಂಡು ಹೋಗ್ಬೇಕು, ಕೆಲವೊಂದು ಕಾಲೇಜ್ ಇರುತ್ತೆ ತುಂಬ ಎಲ್ಲೆಲ್ಲೋ ಹೋಗ್ಬೇಕು, ಹಾಗೇನಿಲ್ಲ.
ಹಾಂ. ಹೌದು, ಕೆಲವು ಇಲ್ಲಿ ಇಳ್ಕೊಂಡು ಇನ್ನು ನಡ್ಕೊಂಡು. ಹಾಂ.
ಬಸ್ ಎಲ್ಲ ತುಂಬಾನೇ ಇದೆ.
ಹಾಂ.
ನಮ್ಮ ರೋಡಿಂದ ಸ್ವಲ್ಪನೇ ಒಂದು 3 ಮಿನಿಟ್ಸ್ ನಡ್ಕೊಂಡು ಹೋಗ್ಲಿಕ್ಕೆ ಅಷ್ಟೇ ಇರೋದು.
ಹಾಂ. ಹಾಂ, ಓಕೆ. ಆ ಥರ ಫೆಸಿಲಿಟೀಸ್ ಇದ್ರೂ ಏನು ಇದು ರೀಚ್ ಆಗ್ತಿಲ್ಲ ಅನ್ನೋದೇ ಒಂದು.
ಹಾಗೆ ಅಂಥದ್ದೆಲ್ಲ. ಹೌದು. ಮತ್ತು ನಮ್ಮದು ಕಾಲೇಜ್ ಒಂದು 12 ಎಕರ್ಸ್ ಇರ್ಬೋದು ನನ್ನ ಅಂದಾಜು.
ಹಾಂ, ಓಕೆ.
ಇನ್ನೂ ತುಂಬ ಇದು ಮಾಡ್ಬೋದು, ಇದು ಗೌರ್ಮೆಂಟ್ ಏನು ಇನ್ನೂ ತುಂಬ ಫೆಸಿಲಿಟಿ ತರ್ಬೋದು, ಅಲ್ಲಿ ಬಿಲ್ಡಿಂಗ್ ಮಾಡ್ಬೋದು, ಲ್ಯಾಬ್ ಎಲ್ಲ ಸಾಕಾಗಲ್ಲ, ಇನ್ನು ಸ್ಟೂಡೆಂಟ್ ಬಂದಾಗ ಸಾಕಾಗಲ್ಲ.
ಹಾಂ, ಹಾಂ. ಓಕೆ. ಹ್ಮ್. ಹ್ಮ್. ಹ್ಮ್.
ಆವಾಗ ಒಂದು ಸ್ಟ್ರಕ್ಚರ್, ಒಂದು ಲ್ಯಾಬ್ ಸ್ಟ್ರಕ್ಚರ್ ಚೆನ್ನಾಗಿದ್ರೆ ಅದು ಚೆನ್ನಾಗಿ ಮೇಂಟೈನ್ ಆಗ್ತಾ ಹೋಗುತ್ತೆ, ಮಕ್ಕಳಿಗೂ ಗೊತ್ತಾಗತ್ತೆ.
ಹ್ಮ್, ಹ್ಮ್. ಹೌದು. ಹ್ಮ್, ಹ್ಮ್, ಹ್ಮ್. ಹ್ಮ್.
ಒಟ್ಟಾರೆ ಇದ್ರೆ ಅದು ಗೊತ್ತಾಗಲ್ಲಲ್ಲ, ಹಾಗಿದ್ರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ.
ಹೌದು. ಓಕೆ. ಅದಕ್ಕೆ ಏನು ಮಾಡ್ಬೋದು ಅಂತ ಇನ್ನೊಂದು ಸಲ ನಿಮಗೆ ನಾನು ಕೇಳೋದಾದ್ರೆ? ಏನು ಸೊಲ್ಯೂಷನ್ ಈಗ? ಫಂಡ್ ಬರ್ತಿಲ್ಲ ಅಂತ ಅಂದ್ರಿ ಎಂಪಿ ಅವ್ರ ಹತ್ರ ಎಲ್ಲ. ಸೊ ಹಾಂ,
ಹೌದು, ಅಂದ್ರೆ ಗೌರ್ಮೆಂಟಿಂದ ಇಷ್ಟು ಅಂತ ಇರುತ್ತೆ, ಅದು ಸಾಕಾಗಲ್ಲ ಈಗ.
ಸಾಕಾಗಲ್ಲ ಅಂತ ಅಂದರೆ ಸ್ಟೂಡೆಂಟ್ಸ್ಗೆ ಅದು.
ಹೌದು, ಈಗ ಅದು ವರ್ಷಂ ಪ್ರತಿ ಅದು ಆಗ್ತಾ ಇರ್ಬೇಕಲ್ಲ, ಸಾಕಾಗಲ್ಲ ಅದು ನಮಗೆ ನೋಡಿದ ಹಾಗೆ.
ಹ್ಮ್, ಹ್ಮ್, ಹ್ಮ್.
ಹಾಗೆ ಅವರು ಒಂದು ಏನಾದ್ರೂ ಸ್ವಲ್ಪ ಕೊಟ್ರೆ ಇನ್ನೂ ಡೆವಲಪ್ ಆಗ್ಬೋದು, ಓ ಈ ಕಾಲೇಜ್ ಹೀಗಿದೆ ಅಂತ ಒಂದು ಎಲ್ರಿಗೂ ಅನ್ಸುತ್ತೆ.
ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್.
ಒಂದು ಮಕ್ಳು ಬಂದಾಗ ಯಾರಾದ್ರೂ ನೋಡುವಾಗ ಒಂದು ಒಳ್ಳೇದಿದ್ರೆ ತಾನೇ ಹೌದು ಅಂತ ಅನ್ಸೋದು.
ಓಕೆ. ಹೌದು, ಹೌದು, ಹೌದು.
ಹಾಗೆ ಒಂದು ಕಾಣುವ ಹಾಗೆ ಇರ್ಬೇಕು, ಕಾಣುವ ಹಾಗೆ ಅಂತಂದ್ರೆ ಒಂದು ಒಳ್ಳೆ ಫೆಸಿಲಿಟಿ ಇರ್ಬೇಕು, ಸ್ಟ್ರಕ್ಚರ್ ಇರ್ಬೇಕು ಅಂತ ನಾನು ಆಸೆ ಪಡ್ತೀನಿ.
ಹ್ಮ್. ಹೌದು, ಹೌದು. ಹ್ಮ್. ಲ್ಯಾಬ್ ಎಲ್ಲ ಹೇಗೆ ಅಲ್ಲಿ? ಸೆಮಿನಾರ್ ಹಾಲ್ ಆ ಥರದ್ದೇನಾದರೂ ಫೆಸಿಲಿಟಿ?
ಸೆಮಿನಾರ್ ಹಾಲ್ ಎಲ್ಲ ಇದೆ, ಮತ್ತೆ ಇದು ಬೇಕು, ಡಿಜಿಟಲೈಸ್ ಆಗಿರುವಂಥ ಪ್ರೊಜೆಕ್ಟರ್ ಎಲ್ಲ ಇದೆ, ಕೆಲವೊಂದಿದೆ, ಆದ್ರೆ ಎಲ್ಲ ಕ್ಲಾಸಿಗೆ ಇಲ್ಲ.
ಹ್ಮ್. ಹಾಂ, ಪ್ರೊಜೆಕ್ಟರ್ ಇಲ್ಲ. ಓಕೆ.
ಹಾಗಾಗಿ ಇನ್ನು ನಮ್ಮ ಕಾಲೇಜಿಗೆ ಅಡ್ಮಿಷನ್ ಜಾಸ್ತಿ ಆಗ್ಬೇಕಂದ್ರೆ ಕೆಲವೊಂದು ಕೋರ್ಸ್ ಆ್ಯಡ್ ಮಾಡಬೇಕು ಅಂತ ನಾನು ಇದು ಮಾಡ್ತೀನಿ.
ಹಾಂ, ಓಕೆ. ಯಾವ ಥರದ್ದು ಅನಿಸುತ್ತೆ?
ಈಗ ಬೇರೆ ಸ್ವಲ್ಪ ಈಗ ಮೆಕ್ಕೆಲ್ಲ ಸ್ವಲ್ಪ ಕಷ್ಟನೇ ಈಗ ಮಾಡಲಿಕ್ಕೆ, ಬೇರೆ ಏನಾದರೂ ಈಸಿ ಇರುವಂಥದ್ದು, ಹುಡುಗಿಯರಿಗೆ ಇದಾಗುವಂಥದ್ದು ಅದೆಲ್ಲ ಮಾಡಿದರೆ ಒಂದು ಸ್ವಲ್ಪ ಅಡ್ಮಿಷನ್ ಇನ್ನೂ ಜಾಸ್ತಿ ಆಗುತ್ತೆ.
ಹಾಂ, ಹಾಂ. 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 ಜಾಸ್ತಿ ಆಗುತ್ತೆ ಅಂತ.
ಇದು 4 ಕೋರ್ಸ್ ಇರುವಂಥದ್ದು ನಮ್ಮ ಕಾಲೇಜಲ್ಲಿ, electronics and communication engineering, computer science, library science and information, ಆಮೇಲೆ ಕಮರ್ಷಿಯಲ್ ಪ್ರಾಕ್ಟೀಸ್ ಇಷ್ಟೇ ಇದೆ.
ಹಾಂ, ಹಾಂ, ಹಾಂ. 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 hmm. ಹ್ಮ್. ಓಕೆ, ಓಕೆ.
ಅಂದರೆ ಕಮರ್ಷಿಯಲ್ ಪ್ರಾಕ್ಟೀಸ್ ಇಲ್ಲಿ ಎಲ್ಲೋ ಹತ್ತಿರದಲ್ಲಿ ಯಾವ ಕಾಲೇಜಲ್ಲೂ ಇಲ್ಲ, ನಮ್ಮ WPTಯಲ್ಲಿ ಮಾತ್ರ ಇರುವಂಥದ್ದು.
ಇಲ್ಲ. ಓಕೆ. ಬಟ್ ಅದಕ್ಕೆಲ್ಲ ಯಾವ ಥರ ಎಲ್ಲಿಂದ ತುಂಬ ದೂರ ದೂರದಿಂದ ಬರ್ತಾರಾ ಅಥವಾ ನಮ್ಮ ಊರವರೇ?
ಬರ್ತಾರೆ ತುಂಬ ದೂರದಿಂದ, ಉಡುಪಿ ಆ ಕಡೆ, ಹಾಸನ ಆ ಕಡೆಯಿಂದಲೂ ಬರ್ತಾರೆ, ತುಂಬ ಮಕ್ಕಳು ಬರ್ತಾರೆ.
ಹ್ಮ್, ಹ್ಮ್. ಹ್ಮ್, ಹ್ಮ್. ಓಕೆ.
ಹಾಗೆ
ಸೊ ಕೊನೆಯದಾಗಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಏನಂತೇಳಿದರೆ ನಮ್ಮ ಕಾಲೇಜು ಒಂದು ಇದರಲ್ಲಿ ಇದೆ, ಪರವಾಗಿಲ್ಲ, ಆದರೆ ಇನ್ನೂ ಹೆಚ್ಚು ಅಭಿವೃದ್ಧಿ ಆಗಬೇಕು.
ಓಕೆ.
ಅದಕ್ಕಾಗಿ ಒಂದಿಷ್ಟು ಫಂಡ್ಗಳು ಬರಬೇಕು ನಮ್ಮ ಕಾಲೇಜಿಗೆ, MLA MPಗಳು ಮಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಹ್ಞೂ ಹ್ಞೂ
ಹೀಗೆಲ್ಲ ಇದ್ದರೆ ಮಕ್ಕಳಿಗೆ ತುಂಬ ಹೆಲ್ಪ್ ಆಗುತ್ತೆ. ಒಂದು ವುಮೆನ್ಸ್ ಕಾಲೇಜ್ ಆದ ಕಾರಣ ಒಂದು ಅಭಿವೃದ್ಧಿ ಸಪೋರ್ಟ್ ಕೊಟ್ಟರೆ ನಮ್ಗೆ ತುಂಬ ಒಳ್ಳೆಯದಾಗುತ್ತೆ ಹಾಗೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಒಂದು ಸಪೋರ್ಟ್ ಕೊಟ್ಟರೆ. ಓಕೆ.
ಅಂದರೆ ಎಲ್ರಿಗೂ ಒಳ್ಳೆ ಕಾಲೇಜ್ ನಾನು ಸಜೆಸ್ಟ್ ಮಾಡೋ ಪ್ರಕಾರ, ನಾನು ಅಲ್ಲೇ ಓದಿದವಳು, ಆ ಕಾರಣದಿಂದಾಗಿ ಹೇಳ್ತೇನೆ.
ಜಾಬ್ ಬೇರೆ ಸಿಕ್ಕಿದೆ ಅಂತ ಹೇಳಿದ್ದು ಖುಷಿಯ ವಿಚಾರ.
ಹಾಂ, ಹೌದು ಹೌದು.
ಹಾಂ,
ಆಮೇಲೆ ಈಗ ಜಾಬ್ ಸಿಕ್ಕಿದೆ ನನಗೆ, ಹಾಗೇನಿಲ್ಲ ಜಾಬ್ ಸಿಗಲ್ಲ ಅಂತ ಕೆಲವರು ಇರ್ತಾರೆ ಎಲ್ಲ.
ಎಲ್ಲಿ ಜಾಬ್ ಮಾಡ್ತಿರೋದು ನೀವು?
ನಾನು ವೋಲ್ವೋ ಗ್ರೂಪ್ ಆಫ್ ಕಂಪನಿಯಲ್ಲಿ ಅದು ಪ್ರೊಡಕ್ಷನ್ ಲೈನಲ್ಲಿ ಟೆಕ್ನಿಷಿಯನ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ ಈಗ.
ಓಕೆ ಓಕೆ ಓಕೆ. ಎಲ್ಲಿ?
ಹಾಗೆ ಬ್ಯಾಂಗ್ಳೂರಲ್ಲಿ.
ಬ್ಯಾಂಗ್ಳೂರಲ್ಲಿ. ಓಕೆ.
ಹಾಗೆ ಆಮೇಲೆ ಲಾಜಿಸ್ಟಿಕ್ಕಲ್ಲೂ ವರ್ಕ್ ಮಾಡಿದ್ದೀನಿ.
ಹಾಂ, ಓಕೆ ಓಕೆ, ಕಂಟಿನ್ಯೂ.
ಹಾಗೆ ಈ ರೀತಿ ಇರುವಂಥದ್ದು.
ಹಾಂ,
ಆಮೇಲೆ ತುಂಬ ಈಗ ಪಠ್ಯ ಜೊತೆಗೆ ಪಠ್ಯೇತರ ಚಟುವಟಿಕೆಯನ್ನು ಮಾಡ್ತಾ ಇದ್ದಾರೆ, ಇನ್ನೂ ಹೆಚ್ಚು ಮಾಡಬೇಕು, ಆವಾಗ ಇದಾಗತ್ತೆ ಅಂತ.
ಹೌದು. ಹಾಂ,
ಸ್ಪೋರ್ಟ್ಸು ನಮ್ಮ ಕಾಲೇಜು ಸ್ಪೋರ್ಟ್ಸಲ್ಲಿ ಕೂಡ ಸ್ಟೇಟ್ ಲೆವೆಲಲ್ಲಿ ಇದು ಪ್ರೈಸ್ ಬಂದಿದೆ.
ಹ್ಞೂ, ಭಾಗವಹಿಸಿರುವಂಥದ್ದು.
ಮೈಸೂರಲ್ಲಿ ನಾವಿರುವಾಗ ಮೈಸೂರಲ್ಲಿ ನಾವು ಸ್ಪೋರ್ಟ್ಸ್ ಮೀಟ್ ಆಗಿತ್ತು, ಅವತ್ತು ನಾವು ತುಂಬ ಚಾಂಪಿಯನ್ಶಿಪ್ ಪ್ರೈಸ್ ತಂದಿದ್ದೀವಿ.
ಹ್ಞೂ ಹ್ಞೂ.
ಇನ್ನೂ ಅಷ್ಟು ಸ್ಪೋರ್ಟ್ಸಿಗೆ ಸ್ವಲ್ಪ ನಮ್ಮ ಗ್ರೌಂಡ್ ಎಲ್ಲ ಸ್ವಲ್ಪ ಇದಾಗಬೇಕು, development ಆಗಬೇಕು.
Ground okay okay.
ಯಾಕಂದರೆ ಅದು ಯಾವಾಗಲೂ ಹೋಗಲ್ಲ.
ಹ್ಞೂ.
ಇದು ಸ್ವಲ್ಪ ಕ್ಲೀನ್ ಆಗೆಲ್ಲ ಇದ್ದರೆ ಮಕ್ಕಳಿಗೂ ಸ್ವಲ್ಪ ಯೂಸ್ ಆಗುತ್ತೆ.
ಮಳೆಗಾಲ ಎಲ್ಲ ಅಂದರೆ ಹೋಗಲಿಕ್ಕೆ ಆಗಲಿಕ್ಕಿಲ್ಲ.
ಹಾಂ ಹೌದು. ಆಮೇಲೆ ಇಂಡೋರು ಸ್ವಲ್ಪ ಒಂದು ಇದೆ, ಬಿಲ್ಡಿಂಗ್ ಇದೆ, ಬಟ್ ಅದು ಅಷ್ಟೊಂದು ಚೆನ್ನಾಗಿಲ್ಲ, ಇನ್ನು ಸ್ವಲ್ಪ ಚೆನ್ನಾಗಿ ಆಗಬೇಕು, ಅದ್ರ ಬಗ್ಗೆ ಸ್ವಲ್ಪ ಗಮನ.
ಹಾಂ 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 ಹ್ಞೂ ಹ್ಞೂ ಹ್ಞೂ. ಓಕೆ.
ಆಮೇಲೆ ಬಿಲ್ಡಿಂಗ್ ಸ್ವಲ್ಪ ಆಗಬೇಕು ಅಂತ ನಾನು ಅನ್ಕೊಳ್ತೀನಿ.
ಹಾಂ, ಅಂದರೆ ಬಿಲ್ಡಿಂಗ್ ಓಲ್ಡ್ ಬಿಲ್ಡಿಂಗ್ ಆಗಿರೋದ್ರಿಂದ.
ಹಾಂ, ಎರಡು ಬಿಲ್ಡಿಂಗ್ ಇದೆ, ಒಂದು ನ್ಯೂ ಬಿಲ್ಡಿಂಗ್, ಇನ್ನೊಂದು ಓಲ್ಡ್ ಬಿಲ್ಡಿಂಗ್.
ಹಾಂ ಹಾಂ
ಆ ಓಲ್ಡ್ ಬಿಲ್ಡಿಂಗ್ ಅಲ್ಲಿರುವಂಥ ಕ್ಲಾಸಸ್ ಎಲ್ಲ ಈ ನ್ಯೂ ಬಿಲ್ಡಿಂಗಿಗೆ ಹೊಸ ಇದು ತಂದರೆ ಚೆನ್ನಾಗಿರುತ್ತೆ, ಎಲ್ಲರೂ ಒಂದೇ ಕಡೆ ಇರ್ತಾರೆ, ಇದು ಅಲ್ಲೊಂದು ಇಲ್ಲೊಂದು ಅನಿಸುತ್ತೆ ಅಂತ ನಂದೊಂದು ಒಪಿನಿಯನ್.
ಹಾಂ, ಶಿಫ್ಟ್ ಆಗ್ತಿದೆ. ಹಾಂ ಹಾಂ ಹಾಂ, ಒಪಿನಿಯನ್.
ಎಲ್ಲರೂ ಒಂದೇ ಕಡೆ ಇರ್ತಾರೆ ಅಂತ.
ಹ್ಞೂ ಹ್ಞೂ ಹ್ಞೂ.
ಅದು ಸ್ವಲ್ಪ ಬಿಲ್ಡಿಂಗು ಚೆನ್ನಾಗಿಲ್ಲ ಹಾಗೆ.
Okay okay, thank you so much. ಕಾರ್ಯಕ್ರಮಕ್ಕೆ ಬಂದು ಇಷ್ಟೊಂದು ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು. ನೋಡಿದ್ರಲ್ವ ವೀಕ್ಷಕರೇ, ಇದು ಇವತ್ತಿನ ಕ್ಯಾಂಪಸ್ ರೌಂಡ್ ಕಾರ್ಯಕ್ರಮದ ವಿಶೇಷತೆ. ಮುಂದೆ ಇನ್ನಷ್ಟು ಕಾಲೇಜ್ ಬಗ್ಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ನಮಸ್ಕಾರ.